ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಯೋಜನೆ ಹುಟ್ಟುಹಾಕಿ ಬೆಳೆಸಿರುವುದು ನಮಗಾಗಿ ಅಲ್ಲ, ಯೋಜನೆ ಪಾಲುದಾರ ಮಿತ್ರರಿಗೆ. ಅವರಿಗೆ ಸೇವೆ ಕೊಡುವುದು ಕಾರ್ಯಕರ್ತರ ಕರ್ತವ್ಯ ಎಂದು ಯೋಗೀಶ್ ಎ ಹೇಳಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಗದಗ್ ಜಿಲ್ಲೆಯಲ್ಲಿ ಕಳೆದ ಮೂರು ವರ್ಷದಿಂದ ಜಿಲ್ಲಾ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿರುವ ಯೋಗೀಶ್ ಎ ಇವರು ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನವರಾಗಿದ್ದು, ಯೋಜನೆಯಲ್ಲಿ ಇಪ್ಪತ್ತೇಳು ವರ್ಷದಿಂದ ವಿವಿಧ ಹುದ್ದೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮೂರು ವರ್ಷಗಳ ಕಾಲ ಗದಗ್ ಜಿಲ್ಲಾ ನಿರ್ದೇಶಕರಾಗಿ ಕಾರ್ಯವನ್ನು ನಿರ್ವಹಿಸಿ, ಪ್ರಸ್ತುತ ಹಾಸನ ಜಿಲ್ಲಾ ಚನ್ನರಾಯಪಟ್ಟಣಕ್ಕೆ ನಿರ್ದೇಶಕರಾಗಿ ವರ್ಗಾವಣೆ ಹೊಂದಿದ್ದು, ಈ ನಿಟ್ಟಿನಲ್ಲಿ ರೋಣ ಯೋಜನಾ ಕಚೇರಿಯಲ್ಲಿ ಈ ದಿನ ಮಾನ್ಯ ಜಿಲ್ಲಾ ನಿರ್ದೇಶಕರಿಗೆ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಸಂದರ್ಭದಲ್ಲಿ ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರು ಆಗಿರುವ ಮಲ್ಲಪ್ಪ ಕ್ವಾಟಿ, ಉಪನ್ಯಾಸಕರು ಎಸ್ ಎಂ ಭೂಮರೆಡ್ಡಿ ಕಾಲೇಜು ಗಜೇಂದ್ರಗಡ ಮತ್ತು ಪ್ರವೀಣ್ ಕುಮಾರ್ ರೆಡ್ಡೇರ್, ಜನಜಾಗೃತಿ ವೇದಿಕೆ ಸದಸ್ಯರು ರೋಣ, ಬಸವರಾಜ್ ರಂಗನಗೌಡರು ಗಣ್ಯರು ರೋಣ ಹಾಗೂ ಶ್ರೀಮತಿ ಸುನೀತಾ, ಶ್ರೀಮತಿ ನಿರ್ಮಲಾ ಒಕ್ಕೂಟ ಅಧ್ಯಕ್ಷರು ರೋಣ ಇವರು ಭಾಗವಹಿಸಿದ್ದರು. ಈ ಕಾರ್ಯಕ್ರಮವನ್ನು ರೋಣ ಯೋಜನಾ ಕಚೇರಿಯ ಯೋಜನಾಧಿಕಾರಿ ಮಹಾಬಲೇಶ್ವರ ಪಟಗಾರ್ ಸಂಯೋಜನೆ ಮಾಡಿದ್ದು, ಶಂಭುಲಿಂಗ ಕೃಷಿ ಮೇಲ್ವಿಚಾರಕರು ನಿರೂಪಿಸಿದರು. ಮಹೇಶ್ ಮೇಲ್ವಿಚಾರಕರು ಸ್ವಾಗತಿಸಿದರು. ರಾಘವೇಂದ್ರ ಮೇಲ್ವಿಚಾರಕರು ವಂದಿಸಿದರು.